Welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೇನಪ್ಪ ಅಂದರೆ, ಇದೇನು ಅಕ್ಕಿ ಚೀಲ ಇಟ್ಕೊಂಡು ಕೂತಿದ್ದಾರೆ ಅನ್ಕೊಂಡ್ಬಿಟ್ಟಿದ್ದೀರಾ? ಇದು ಅಕ್ಕಿ ಚೀಲ ಇವಾಗ ಮನೇಲಿ ಅಕ್ಕಿ ತರ್ತಾನೆ ಇರ್ತೀವಿ, ಇಲ್ಲ ಯಾವ್ದಾದ್ರು ಒಂದು ಚೀಲ ಇರುತ್ತೆ ಅನ್ಕೊಳ್ಳಿ. ಆ ಚೀಲ ಈ ಥರ ಈಗೆಲ್ಲ ಬ್ಯಾಗ್ಗಳು ಎಲ್ಲೋದ್ರೂ ಬ್ಯಾಗ್ಗಳು ತಗೊಂಡು ಹೋಗ್ತಾ ಇರ್ಬೇಕು. ಎಲ್ಲಾದ್ರೂ ಹೋದ್ರೆ ಏನಾದ್ರು ತಗೊಳಕ್ಕೆ ಮಾಡೋಕ್ಕೆ ಬೇಕು. ಮನೇಲಿ ಎಷ್ಟು ಬ್ಯಾಗ್ ಇದ್ರು ಸಾಲಲ್ಲ. ಇವಾಗೆಲ್ಲ ಒಂದ್ ಕಡೆ ಹೋಗ್ತೀವಿ, ಅಲ್ಲೇ ಬಿಟ್ಟು ಬರ್ತೀವಿ, ಹಂಗಾಗ್ತಾ ಇರುತ್ತೆ. ಹಂಗಾಗಿ ಈ ಥರ ಅಕ್ಕಿ ಚೀಲ ಇದ್ರೆ, ಅಕ್ಕಿ ಚೀಲ ಇಲ್ಲ ಬೇರೆ ಯಾವ್ದಾದ್ರು ಚೀಲ ಈ ಥರ ಇದ್ರೆ ಯಾವ ಥರ ಅದನ್ನ ಬ್ಯಾಗ್ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಈಸಿಯಾಗಿ ಮಾಡ್ಕೋಬೋದು, ನೀಟಾಗಿರುತ್ತೆ. ಆಮೇಲೆ ದುಡ್ಡು ಕೊಟ್ಟು ತಗೊಳ್ಳೋ ಅಷ್ಟೆಲ್ಲ ಹೆಂಗಿಲ್ಲ ಅಂದ್ರೂ ಈ ಥರ ಬ್ಯಾಗ್ 100 ರೂಪಾಯಿನಾದ್ರೂ ಆಗುತ್ತೆ. ಸುಮ್ಮನೆ ಕೊಡೋ ಬದಲು ಈ ಥರ ಚೀಲಗಳನ್ನ ಎಷ್ಟು ನಮ್ಮ ಮನೇಲೆ ಸುಮಾರು ಚೀಲಗಳು ಬಿದ್ದಿದೆ. ನಾವು ಅವಾಗವಾಗ ಯಾವಾಗ್ಲಾರು ಎಮರ್ಜೆನ್ಸಿ ಆದ್ರೆ ಇವಾಗೆಲ್ಲ ಒಂದು ತಗೊಂಡು ಹೋಗ್ತೀವಿ, ಹಾಕ್ತೀವಿ, ಬರ್ತೀವಿ, ಹಂಗಂದಾಗ ಮಾಡ್ಕೋತಾ ಇರ್ತೀವಿ. ಹಾಗಾಗಿ ಇವತ್ತು ಇದನ್ನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಫಸ್ಟ್ಗೆ ಇದು ಉದ್ದ ನೋಡ್ಕೊಳ್ಳಿ. ಇವಾಗ ಇದಿಷ್ಟು ಇಲ್ಲಿಂದ ಇಲ್ಲಿವರೆಗೂ ಉದ್ದ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ, ಈ ಥರ ಇಟ್ಕೊಂಡು ಹೋಗೋಕೆ ಚೆನ್ನಾಗಿ ಕಾಣಿಸಲ್ಲ ಬ್ಯಾಗು. ಹಂಗಾಗಿ ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನೋಡ್ಕೊಂಡು, ಆಮೇಲೆ ಇಲ್ಲಿ ಫೋಲ್ಡಿಂಗು ಹೋಗುತ್ತೆ ಇಷ್ಟು ಈ ಥರ. ಹಂಗಾಗಿ ಇಲ್ಲೊಂದಿಷ್ಟು ಉದ್ದ ತೆಗೆದು ಬಿಡ್ತೀನಿ ನಾನು. ನೋಡ್ಕೊಳ್ಳಿ, ಜಾಸ್ತಿ ಅತಿಯಾಗಿದ್ರು ಇವಾಗ ಇದಿಷ್ಟು ಈ ರೀತಿ ಫೋಲ್ಡ್ ಮಾಡಿದ್ರೆ ಒಂಥರ ದೊಡ್ಡದಾಗಿ ಕಾಣಿಸುತ್ತೆ. ಅದಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ನಾನು ಇದನ್ನ ಒಂದು ಚಿಕ್ಕದಾಗಿ ಮೀಡಿಯಮ್ ಆಗಿರ್ಲಿ ಅಂತ ಮಾಡ್ತಾ ಇದ್ದೀನಿ. ಸಖತ್ ಚಿಕ್ಕದು ಬೇಡ, ದೊಡ್ಡದು ಬೇಡ ಅಂತ ಇಷ್ಟು ತೆಗೆದು ಬಿಡ್ತೀನಿ. ನಿಮ್ಗೆ ಇರ್ಲಿ ದೊಡ್ಡದಾಗೆ ಇರ್ಲಿ ಅನ್ನೋದಾದ್ರೆ ಸ್ವಲ್ಪ ದೊಡ್ಡದಾಗೆ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ಥರ ಒಂದ್ ಲೆವೆಲ್ಗೆ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಕತ್ರಿ, ಸೂಜಿ, ದಾರ, ಒಂದು ಎರಡು ಮರದ್ದು ಇದು ಬೇಕು. ಇಲ್ಲಾಂದ್ರೆ ಈ ತರ ಪೈಪ್ ಏನಾದ್ರು ಮನೇಲಿ ಇದ್ದೇ ಇರುತ್ತಲ್ಲ ವೇಸ್ಟ್ದು, ಆ ತರ ತಗೊಳ್ಳಿ. ಇಲ್ಲಾಂದ್ರೆ ಗಟ್ಟಿಯಾಗಿರೋ ಕಡ್ಡಿ ಎರಡು, ಅಂದ್ರೆ ಒಂದೇ ಸಮನಾಗಿ ಚಾಕುಲ್ ಸ್ವಲ್ಪ ನೀಟಾಗಿ ಮಾಡ್ಕೊಂಡು ಮಾಡ್ಕೋಬೋದು. ಇಲ್ಲ ಈ ತರ ಮನೇಲಿ ವೇಸ್ಟ್ ಆಗಿ ಸುಮಾರು ಪೈಪ್ಗಳು ಅದು ಇದು ಇದ್ದೇ ಇರುತ್ತೆ, ಇದನ್ನು ಯೂಸ್ ಮಾಡ್ಕೋಬೋದು. ಬನ್ನಿ, ಇವಾಗ ಇದು ಫಸ್ಟ್ಗೆ ಈ ತರ ಕಟ್ ಮಾಡಿ ತೆಗೆದಾಕಿದ್ದೀನಿ. ಇಲ್ಲಿ ಸೂಜಿ ದಾರ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ಕಡೆ ಸೈಡ್ ಇರುತ್ತಲ್ವ ನೋಡಿ, ಈ ಕಡೆ ಆಲ್ರೆಡಿ ಫೋಲ್ಡಿಂಗ್ ಇರುತ್ತಲ್ಲ, ಇಲ್ಲಿಂದ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ ಈ ತರ ಅಷ್ಟೇ. ಈ ಕಡೆಯಿಂದ ಈ ಕಡೆ ಈ ತರ ಫೋಲ್ಡ್ ಮಾಡ್ಕೋಬೇಕು. ಇದಿಷ್ಟು ಏನ್ ಬೇಕಾಗಿಲ್ಲ, ಇದನ್ನ ಸ್ವಲ್ಪ ತೆಗೆದ್ಬಿಡಿ. ಇದು ಕೆಳಗಡೆದು ಇದು ಒಳಗಡೆ ಫೋಲ್ಡಿಂಗ್ ಮಾಡ್ಬೇಕು. ಇದು ಅಷ್ಟೇನೆ, ಸ್ವಲ್ಪ ತೆಗೆದ್ಬಿಡಿ. ನಿಮ್ಗೆ ಅಷ್ಟು ಮಾರ್ಕಿಂಗ್ ಗೊತ್ತಾಗಲ್ಲ ಅಂದ್ರೆ ಆ ಕಡೆ ಈ ಕಡೆ ಮಾರ್ಕ್ ಮಾಡ್ಕೊಳ್ಳಿ. ಈ ತರ ಇಟ್ಕೊಂಡು ಒಂದೇ ಲೆವೆಲ್ಗೆ ಬರ್ಬೇಕು ಅಂದ್ರೆ ಈ ತರ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಇವಾಗ ಈ ಲೆವೆಲ್ಗೆ ಒಂದೇ ಲೆವೆಲ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂದ್ರೆ ಈ ರೀತಿ ಒಂದೇ ಲೆವೆಲ್ಗೆ ಮಾರ್ಕ್ ಮಾಡ್ಕೊಂಡು ಇದನ್ನ ಇಷ್ಟಕ್ಕೆ ಮಾಡ್ಕೊಂಡು ತೆಗೆದ್ಬಿಟ್ಟು ಇವಾಗ ಈ ತರ ಓಪನ್ ಬರುತ್ತೆ. ಇವಾಗ ಇದೇನ ಏನಪ್ಪ ಮಾಡ್ಬೇಕು ಅಂದ್ರೆ, ಇದನ್ನ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಇದು ನೀವು ಟೈಲರಿಂಗ್ ಮಿಷಿನ್ ಇದ್ರೆ ಅದರಲ್ಲೂ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಕೈಯಲ್ಲೇ ಮಾಡ್ಬೇಕಾಗುತ್ತೆ. ನಾನು ಕೈಯಲ್ಲಿ ಮಾಡೋದು ತೋರಿಸ್ತೀನಿ ನೋಡಿ. ಒಂದು ಸೂಜಿ ದಾರ ತಗೊಂಡಿದ್ದೀನಿ. ದಾರ ಸ್ವಲ್ಪ ಗಟ್ಟಿಯಾಗಿ ಹಾಕೊಳ್ಳಿ, ಯಾಕಂದ್ರೆ ಗಟ್ಟಿ ಇರ್ಬೇಕಿಲ್ಲ, ಕಿತ್ತೋದು ಇದಾಗುತ್ತೆ. ಇದು ಈ ತರ ಗಟ್ಟಿ ಇಲ್ಲ, ಇನ್ನೊಂಚೂರು ದಪ್ಪ ಇರೋದಿದ್ರು ಸರಿ, ನಾನು ಇದರಲ್ಲೇ ಹಾಕ್ತಾ ಇದ್ದೀನಿ. ಇವಾಗ ರೆಗ್ಯುಲರ್ ಆಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ಇದನ್ನ ಒಂದು 4-5 ಎಳೆ ಹಾಕೋತೀನಿ, ಅಂದ್ರೆ ಗಟ್ಟಿ ಇರ್ಲಿ ಅಂತ ಅಷ್ಟೇ. ಈ ತರ ದಾರ ಒಂದು ಸೂಜಿ ತಗೊಳ್ಳಿ. ಸೂಜಿ ಚಿಕ್ಕದಾದ್ರೂ ಸರಿ, ಸ್ವಲ್ಪ ಗಟ್ಟಿ ದಾರ ಆಗ್ಬೇಕಲ್ವಾ, ಅದು ನಾವು ಪೋಣಿಸಿದ್ರು ಹೊಲದ್ರೂ ಕಿತ್ತೋಗ್ಬಾರ್ದು, ಆ ರೀತಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಈ ರೀತಿ ನೀಟಾಗಿ ಒಂದು 4-5 ಎಳೆ ತಗೊಳ್ಳಿ, ಸ್ವಲ್ಪ ಗಟ್ಟಿನೇ ಇರಲಿ, ಏನು ತೊಂದರೆ ಏನಿಲ್ಲ. ಈ ರೀತಿ ತಗೋಬಿಟ್ಟು ಮಿಷಿನ್ ಇದ್ರೆ ಮಿಷಿನಲ್ಲೇ ಮಾಡ್ಕೋಬೋದು. ಮಿಷಿನಲ್ಲಿ ಮಾಡಿದ್ರು ಲಾಸ್ಟಲ್ಲಿ ಕೈಯಲ್ಲಿ ಹೊಲಿಲೇಬೇಕು. ಆ ದಾರ ಹಾಕಿದಾಗ ಮಿಷಿನಲ್ಲಿ ಹೊಲಿಯೋಕ್ಕಾಗೋದಿಲ್ಲ, ಆವಾಗ ಸ್ವಲ್ಪ ಕೈಯಲ್ಲೇ ಹೊಲಿಬೇಕಾಗುತ್ತೆ. ಕೆಲವ್ರ ಮನೇಲಿ ಮಿಷಿನ್ಗಳಿರಲ್ಲ, ಆವಾಗ ಏನು ಮಾಡೋಕ್ಕಾಗುತ್ತೆ, ಅವಾಗ ಕೈಯಲ್ಲೇ ಹೊಲಿಬೇಕು. ಹಂಗಾಗಿ ಇದನ್ನ ನಾನು ಕೈಯಲ್ಲೇ ಹೊಲಿಯೋದು ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡಿ, ಗಟ್ಟಿ ಇರಲಿ, ಗಟ್ಟಿ ಇದ್ದಷ್ಟು ನಮಗೆ ಚೆನ್ನಾಗಿರುತ್ತೆ ಬ್ಯಾಗು. ಈ ಥರ ಸೂಜಿ ತಗೊಂಡಿದ್ದೀನಿ. ಇವಾಗ ಇದನ್ನ ಹಿಂಗೆ ಒಳಗಡೆ ಫೋಲ್ಡ್ ಮಾಡ್ಬಿಡೋಣ. ಹೇಗಿದೆ ಇದನ್ನ ಈ ಕಡೆ ಒಳಗಡೆ ಈ ಥರ ತಗೊಂಡು ಡಬಲ್ ಫೋಲ್ಡ್ ಮಾಡಬೇಕು, ಯಾಕೆಂದ್ರೆ ಈಜ್ಕೋಬಾರ್ದಲ್ಲ, ಮತ್ತೆ ಅದು ಕಿತ್ತೋಗ್ಬಾರ್ದು. ಅದಕ್ಕೋಸ್ಕರ ಈ ರೀತಿ ಇಟ್ಕೊಂಡು ಈ ರೀತಿ ಸುಮ್ಮನೆ ಕೈಯಲ್ಲೇ ಈ ರೀತಿ. ನೀವು ಚಿಕ್ಕ ಸೂಜಿ ಇದ್ರೆ ಚಿಕ್ಕದೇ ತಗೊಳ್ಳಿ, ಸ್ವಲ್ಪ ದೊಡ್ಡ ಸೂಜಿ ಆಯಿತು, ಇನ್ನೇನು ಮಾಡೋದು, ಅದರಲ್ಲೇ ಹಾಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಮಾಡಿಕೊಂಡು ಈಗೇನು ಮಾಡಬೇಕು, ನಾಟ್ ಹಾಕೊಂಡ್ಬಿಡ್ಬೇಕು ನೋಡಿ ಈ ಥರ. ಇದು ಎಕ್ಸ್ಟ್ರಾ ಇರೋದನ್ನು ತೆಗೆದ್ಬಿಡೋಣ. ಇವಾಗ ಮತ್ತೆ ಇದೇನಪ್ಪ ಮಾಡಬೇಕು ಅಂದ್ರೆ ಇದನ್ನು ಈ ರೀತಿ ಕ್ರಾಸ್ ಆಗಿ ಫೋಲ್ಡ್ ಮಾಡ್ಕೋಬೇಕು. ಯಾಕೆಂದ್ರೆ ಇದನ್ನು ಫೋಲ್ಡ್ ಮಾಡಿಲ್ಲ ಅಂದ್ರೆ ಈಚ್ಕೊಂಡ್ಬಿಡುತ್ತೆ ನೋಡಿ. ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಫೋಲ್ಡಿಂಗ್ ಆಗಬೇಕು. ಏನಿಲ್ಲ, ಸೂಜಿ ಇರುತ್ತಲ್ಲ ನಂಗೇನೆ ನಾಟ್ ಥರ ಹಾಕೊಂಡೋಗಿ. ಇದು ಏನಕ್ಕಪ್ಪ ಸ್ವಲ್ಪ ಗಟ್ಟಿಯಾಗಿದ್ರೆ ಒಳ್ಳೇದು, ಬೇಗ ಕೀಳಲ್ಲ ಅಂತ ಅಷ್ಟೇನೆ. ನಾವು ಯೂಸ್ ಮಾಡಿದಷ್ಟು ಬಾಳಿಕೆ ಬರುತ್ತೆ ಅಂತ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಈ ಥರ ಹಾಕೊಂಡ್ಬಿಟ್ಟು ಇಲ್ಲೊಂದು ನಾಟ್ ಹಾಕೊಬಿಡಿ. ನಾಟ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ, ಡಿಸೈನ್ ಆಗು ಕಾಣಿಸುತ್ತೆ, ಅದೇನು ಅಸಹ್ಯವಾಗಿ ಕಾಣಿಸಲ್ಲ. ಮತ್ತೆ ಈ ಕಡೆನೂ ಹಾಗೆ ಮಾಡ್ಕೋಬೇಕು, ಎರಡು ಕಡೆನೂ ಮಾಡ್ಕೋಬೇಕು. ನಾನು ಮತ್ತೆ ಈ ಕಡೆ ತೋರಿಸ್ತೀನಿ. ಈ ಕಡೆನೂ ಹಾಗೆ ಫೋಲ್ಡ್ ಮಾಡ್ಕೋಬೇಕು. ಇದು ಈ ಕಡೆ ಆಲ್ರೆಡಿ ಫೋಲ್ಡ್ ಮಾಡಿದ್ದೀನಲ್ವ, ಈ ಕಡೆಯಿಂದಾನೇ ಹಿಂಗೆ ಫೋಲ್ಡ್ ಮಾಡ್ಕೊಂಬಿಡೋಣ. ಈ ಕಡೆ ಆಲ್ರೆಡಿ ಈ ಕಡೆ ಫೋಲ್ಡಿಂಗ್ ಆಗಿದೆ, ಈ ಕಡೆಯಿಂದಾನೇ ಹಿಂಗೆ ಫೋಲ್ಡಿಂಗ್ ತಗೊಂಡು ಹೋಗ್ಬಿಟ್ರೆ ಈಸಿ ಆಗುತ್ತೆ. ಇಷ್ಟೇ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಸುಮ್ಮನೆ ಒಂದು ಬ್ಯಾಗ್ ರೆಡಿ ಆಗುತ್ತೆ. ಮನೇಲೆ ಸುಮ್ಮನೆ ಚೀಲಗಳೆಲ್ಲ ವೇಸ್ಟ್ ಆಗಿ ಬಿಸಾಕ್ತಾ ಇರ್ತೀವಿ. ಇವಾಗ ಒಂದ್ಸಲ ತರ್ತೀವಿ, ಆ ಕಡೆ ಬಿಸಾಕ್ತೀವಿ. ಆ ಥರ ಒಂದ್ 2-3 ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಹೋದಾಗ ಎಲ್ಲಾದ್ರೂ ಸಾಮಾನ್ ತರಕ್ಕೆ ಇಲ್ಲ ಹೊರಗಡೆ ಎಲ್ಲಾರು ಹೋದಾಗ ಲೈಟಾಗಿ ಇಟ್ಕೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಕೈಯಲ್ಲಿ ಇಟ್ಕೊಂಡು ಆಮೇಲೆ ಗಟ್ಟಿ ಇರುತ್ತಲ್ಲ ಇದು ಬ್ಯಾಗು, ಹಾಗಾಗಿ ಸುಮ್ಮನೆ ಅಲ್ಲಿ ದುಡ್ಡು ಕೊಡ್ತಾರ ಬದಲು ಈ ಥರ ಇಟ್ಕೊಳ್ಳಿ. ಆಮೇಲೆ ದುಡ್ಡು ಕೊಡ್ತಾ ಇರೋದು ಅದು ನೀಟಾಗೂ ಇರಲ್ಲ, ಬೇಗ ಕಿತ್ತೋಗುತ್ತೆ. ಹಂಗಾಗಿ ಇದಾದ್ರೆ ಗಟ್ಟಿನೂ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಮನೇಲಿ ಇರೋದ್ರಲ್ಲೇ ಯೂಸ್ ಮಾಡ್ಕೋಬೇಕು, ಈ ಥರ ವೇಸ್ಟ್ ಮಾಡ್ಕೋಬಾರ್ದು ನೋಡಿ.
ಇದು ಮಿಷಿನಲ್ಲಾದರೆ 5 ನಿಮಿಷದಲ್ಲಿ ಕೆಲಸ. ನಾನು ನಿಮಗೆ ಕೈಯಲ್ಲಿ ತೋರಿಸ್ತಾ ಇರೋದು ಏನಕ್ಕಪ್ಪ ಅಂದರೆ ಗೊತ್ತಾಗಲಿ ಕೈಯಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಮಿಷಿನಲ್ಲಾದರೆ ಒಂದೇ ಹೊಲಿಗೆ ಈ ಥರ ಹಾಕೊಂಡ್ಬಿಟ್ಟು ಸ್ಟಿಚ್ ಮಾಡ್ಕೊಂಡ್ರೆ ಮುಗೀತು. ನೋಡಿ, ಈ ಥರ ತೋರಿಸಿದ್ದೀನಿ. ಇವಾಗ ಇದು ಈ ಕಡೆ ಮಿಷಿನಲ್ಲೇ ಸ್ಟಿಚಿಂಗ್ ಮಾಡ್ಕೊಬರ್ತೀನಿ, ಹೇಗೆ ಬರುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ನಿಮ್ಗೆ ತೋರಿಸಿದ್ದಷ್ಟೇ. ನೋಡಿ, ಈ ಥರ ಕೈಯಲ್ಲೂ ಮಾಡ್ಕೋಬೋದು, ಇಲ್ಲಾಂದರೆ ಮಿಷಿನ್ ಇದ್ದರೆ ಮಿಷಿನಲ್ಲೇ ಮಾಡ್ಕೋಬೋದು. ನಾನು ಮಿಷಿನಲ್ಲೆಲ್ಲ ಸ್ಟಿಚ್ ಮಾಡಿದ್ದೀನಿ, ಕೈಯಲ್ಲೂ ತೋರಿಸಿದ್ದೀನಿ ನಿಮಗೆ ಗೊತ್ತಾಗಲಿ ಅಂತ. ಇವಾಗ ಇದನ್ನು ಈ ರೀತಿ ಇದೆಯಲ್ಲ, ಈಗ ಇದೇನು ನಾವು ಇದು ಪೈಪ್ ತೊಗೊಂಡಿದ್ದೀವಲ್ಲ, ಇದನ್ನ ಈಗ ಇಟ್ಬಿಟ್ಟು ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಇದೆಯಲ್ಲ, ಇದು ಮಾತ್ರ ಮಿಷಿನಲ್ಲಿ ಆಗಲ್ಲ, ಇಲ್ಲ ಹಿಂಗಿಟ್ರು ಇದು ಕಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಇದನ್ನ ಕೈಯಲ್ಲೇ ಮಾಡಬೇಕು, ಮಿಷಿನಲ್ಲಿ ಮಾಡೋಕ್ಕಾಗೋದಿಲ್ಲ. ಇದನ್ನೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ಈ ಕಡೆಯಿಂದ ಸೂಜಿಲಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಕಡೆಯಿಂದ ಒಟ್ಟಲ್ಲಿ ಆ ಪೈಪ್ ಆ ಕಡೆ ಈ ಕಡೆ ಬರಬಾರ್ದು, ಆ ರೀತಿ ಕ್ಲೋಸ್ ಆಗಿ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ದಾರ ಗಟ್ಟಿನೇ ಇರಲಿ, ಯಾಕಂದ್ರೆ ಅದು ತಿರ್ಗಾ ಓಪನ್ ಆಗಬಾರ್ದು, ಈಚೆಗೆ ಬರಬಾರ್ದು ಅಂತ ಅಷ್ಟೇ. ಪೈಪು ಈಚೆಗೆ ತಳ್ಕೊಂಡು ಬೀಳಬಾರ್ದು ಅಂತ. ಈ ಕಡೆ ನಾಗೆ ಈ ರೀತಿ ಮಾಡ್ಕೊಂಬರೋಣ. ಈ ಕಡೆ ನಾಗೆ ಸೂಜಿಲಿ ಈಸಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಒಂಚೂರು ಶ್ರಮ ಹಾಕ್ಬೇಕಷ್ಟೇ. ಕಟಿಂಗ್ ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರೆ ಮನೇಲೇ ಬಿದ್ದಿರುತ್ತೆ. ನಿಮ್ಗೆ ಯಾವಾಗ ಬೇಕಾದ್ರೂ ಒಂದು 4-5 ಚೀಲಗಳಂತೂ ಒಂದು ತಿಂಗ್ಳಿಗೆ 2 ತಿಂಗಳು 3 ತಿಂಗಳು ತರ್ತಾನೆ ಇರ್ತೀವಿ. ಒಂದು ಹಾಳಾದ್ರೂ ಇನ್ನೊಂದು ಯೂಸ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇವಾಗ ಇದು ಫುಲ್ಲು ಇಲ್ಲೇ ಇದು ಮಾಡೋದೇನು ಬೇಡ, ಫುಲ್ಲು ತುದಿಗೆ ಬೇಕಾದ್ರೆ ಮಿಷಿನಲ್ಲಿ ಹಾಕೋಬೋದು. ಇವಾಗ ಇದು ಪಕ್ಕಕ್ಕೆ ಹಾಕ್ಬೇಕು. ಇಲ್ಲಿ ಬಂದ್ಬಿಟ್ಟು ಇದು ಇಟ್ಕೊಳ್ಳೋಕೆ ಹೋಲ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ. ಹಂಗಾಗಿ ಇವಾಗ ಈಗ ಬಂದು ಇಲ್ಲಿ ಓಪನ್ ಬಿಡಬೇಕು, ಇಲ್ಲ ಹಿಂಗ್ ಬಂದು ಹಿಂಗ್ ಹೋಗ್ಬೇಕು. ತೋರಿಸ್ತೀನಿ, ಟೈಟ್ ಆಗಿರ್ಬೇಕು ಇಲ್ಲಿ. ಮತ್ತೆ ಇಲ್ಲಿ ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ, ನಿಮ್ಗೆ ಅಕಸ್ಮಾತ್ ಟೇಪ್ ಇದ್ರೆ ಟೇಪ್. ನೋಡಿ ಈ ತರ ಇಲ್ಲಿಂದ ಪೈಪ್ ಇದೆಯಲ್ಲ, ಮಧ್ಯ ಈ ಕಡೆ ಒಂದು, ಈ ಕಡೆ 1.5 ಇಂಚು, ಈ ಕಡೆ 1.5 ಇಂಚು, ಇಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿಂದ ಇಲ್ಲಿಗೆ ಈ ಥರ ಸ್ಟಿಚ್ ಮಾಡ್ಕೊಂಡ್ರು ಇಲ್ಲಿಗೆ ಹೋಲ್ ಮಾಡ್ಕೊಂಡು ಹಿಂಗೆ ಇಟ್ಕೊಳ್ಳೋಕ್ಕಾಗುತ್ತೆ ಅಷ್ಟೇ ಅದು. ನೋಡಿ ಇವಾಗ ಇಲ್ಲಿ ಸ್ಟಿಚ್ ಮಾಡಿ ತೆಗ್ದಿದ್ದೀನಿ, ಯಾಕೆಂದರೆ ಇದು ನೀಟಾಗಿ ಇದು ಒಳಗಡೆ ಕುತ್ಕೋಬೇಕು. ಇದು ಈ ರೀತಿ ಫೋಲ್ಡ್ ಮಾಡಿ ಹಿಂಗೆ ಮಾಡ್ಕೊಂಬಿಟ್ರೆ ಇಲ್ಲಿ ನಮಗೆ ಒಂದಿಷ್ಟು ಉದ್ದ ಕತ್ತರಿ ಕಟ್ ಮಾಡ್ಕೊಂಡ್ರೆ ಸಾಕು, ಅದೇನು ಇದು ಮಾಡೋಂಗಿಲ್ಲ. ನೋಡಿ ಇವಾಗ ಇದು ನೀವು ಸುಮ್ಮನೆ ಹಿಂಗೆ ಸ್ಟಿಚ್ ಮಾಡ್ಕೊಂಬಿಟ್ರೆ ಮುಗೀತು. ಆಲ್ರೆಡಿ ಕ್ಲೋಸ್ ಮಾಡಿದ್ದೀನಿ. ಈ ಥರ ಸೂಜಿನ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ಕೊಳ್ಳಿ, ನೀಟಾಗಿ ಕುತ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಇದನ್ನ ನೀವು ಹತ್ತತ್ರನಾದರೂ ಸ್ಟಿಚ್ ಮಾಡ್ಕೊಳ್ಳಿ, ದೂರ ದೂರನಾದರೂ. ಹತ್ತತ್ರ ಮಾಡಿದ್ರೆ ಇನ್ನೂ ಒಳ್ಳೇದು, ಯಾಕಂದ್ರೆ ನೀಟಾಗಿರುತ್ತೆ. ದೂರ ದೂರ ಆದರೆ ಬೇಗ ಅದು ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಹತ್ತತ್ರನೇ ಮಾಡ್ಕೊಳ್ಳಿ, ದೂರ ದೂರ ಬೇಡ. ನೋಡಿ ಈ ಥರ ರೆಡಿ ಆಯಿತು. ಇವಾಗ ಮತ್ತೆ ಈ ಕಡೆನೂ ಹಾಗೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಇದು ಆಗ್ಬಿಡ್ತು ಅಂತ ಸುಮ್ಮನೆ ಇರೋದಲ್ಲ, ಇವಾಗ ಇಲ್ಲಿ ಕಟ್ ಮಾಡ್ಕೋಬೇಕು. ಈ ಥರ ಹೋಲ್ ಮಾಡಿಕೊಂಡು ಇದಿಷ್ಟು ಕೈ ಹಾಕೋ ಅಷ್ಟಾದರೆ ಸಾಕು, ಇಷ್ಟೇ. ಹೋಲ್ ಹಾಕೋದ್ರೆ ಹಿಡ್ಕೊಂಡ್ರೆ ಆಯಿತು. ನಿಮ್ಗೆ ಬೇಕೇ ಬೇಕು ಅಂದರೆ ಇಲ್ಲಿ ಬೇಕಾದ್ರೆ ಒಂದು ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದು, ಇಲ್ಲ ಅಂದರೆ ಏನು ಪರವಾಗಿಲ್ಲ, ನಡೆಯುತ್ತೆ. ನೋಡಿ ಬ್ಯಾಗು ಏನಾದರೂ ಹಾಕೊಂಡು ಹೋಗೋಕ್ಕೆ ಚೆನ್ನಾಗೈತೆ. ನೋಡಿ ತುಂಬ ಚೆನ್ನಾಗಿದೆ ಬ್ಯಾಗು. ಈ ಥರ ರೆಡಿ ಮಾಡ್ಕೊಳ್ಳಿ. ನೋಡಿ ಏನಾದ್ರು ಹಾಕೊಂಡು ಇಟ್ಕೋಬೋದು. ಈ ಥರ ನೀರಿನ ಬಾಟ್ಲು, ಏನಾದ್ರು ಸಾಮಾನುಗಳನ್ನ ಹಾಕಿ ತಗೊಂಡು ಹೋಗ್ಬೋದು. ನೋಡಿ, ಗಟ್ಟಿಯಾಗಿರುತ್ತೆ. Bag ready. Bag ಚೆನ್ನಾಗಿದೆ ನೋಡಿ.